ಹೊನ್ನಾಳಿ ಚಂದ್ರಶೇಖರ್ ಅವರೇ, ಸಂಸತ್ನಲ್ಲಿ ನಿನ್ನೆ ನಡೆದಂತ ಘಟನೆ ನಿಜಕ್ಕೂ ಕೂಡ ಎಲ್ಲರಿಗೂ ಆತಂಕಕ್ಕೆ ಕಾರಣವಾಗಿತ್ತು. ಈ ಕುರಿತು ದೆಹಲಿ ಪೊಲೀಸರು ಕ್ರಮವನ್ನ ಕೈಗೊಂಡಿದ್ದಾರೆ. ಹಾಗಾದ್ರೆ ಇದ್ರ ಬಗ್ಗೆ ಏನಿದೆ ಹೆಚ್ಚಿನ ಅಪ್ಡೇಟ್ಸ್?
ನಯನ, ಸಂಸತ್ನಲ್ಲಿ ಇಡೀ ಭಾರತವೇ ಬೆಚ್ಚಿ ಬೀಳುವಂತ, ಆತಂಕ ಪಡುವಂತ ಒಂದು ಘಟನೆ ಏನು ಭದ್ರತಾ ಲೋಪವಾಗಿ ಇಬ್ಬರು ಸಂಸದರು ಭಾಗವಹಿಸ್ತಕ್ಕಂತ ಆ ಸ್ಥಳಕ್ಕೆ ಹೋಗಿ ಅಲ್ಲಿ ಅವರು ಒಂದು ಆತಂಕವನ್ನು ಸೃಷ್ಟಿ ಮಾಡಿದಂತ ಘಟನೆ ಇದೆಯಲ್ಲ, ಅದ್ರ ಬಗ್ಗೆ ಎಲ್ಲರೂ ಸಹ ತೀವ್ರವಾಗಿ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಭದ್ರತಾ ಲೋಪದ ಬಗ್ಗೆ ಅವರು ಕಾಳಜಿಯನ್ನು ಸಹ ವ್ಯಕ್ತಪಡಿಸಿದ್ದಾರೆ. ಲೋಕಸಭೆ ಮತ್ತು ಭಾರತ ಸರ್ಕಾರ ಇದನ್ನ ಬಹಳ ಗಂಭೀರವಾಗಿ ತೆಗೆದುಕೊಂಡಿದೆ. ಹಾಗಾಗಿ ಈಗ ಸಂಸತ್ನಲ್ಲಿ ಏನು ಭದ್ರತಾ ಉಲ್ಲಂಘನೆ ಆಯ್ತು, ಆ ಪ್ರಮುಖ ಆರೋಪಿ ಒಬ್ಬ ಈಗ ತಲೆಮರೆಸ್ಕೊಂಡಿದ್ದಾನೆ, ಲಲಿತ್ ಝಾ ಅಂತೇಳಿ. ಆತ ರಾಜಸ್ಥಾನದ ಸಿಮ್ರಾನಲ್ಲಿ ಪತ್ತೆಯಾಗಿದ್ದಾನೆ ಅಂತೇಳಿ ಪೊಲೀಸರು ಹೇಳಿದ್ದಾರೆ. ಈಗ ಭದ್ರತಾ ಲೋಪ ಆ ಏನು ಪ್ರಮುಖವಾದಂತ ಆರೋಪಿ, ಇದೆಲ್ಲದನ್ನೂ ಸಹ ಒಂದು ಮಾಸ್ಟರ್ ಮೈಂಡ್ ಮಾಡಿ ಅಲ್ಲಿ ಹೋಗ್ಲಿಕ್ಕೆ ಎಲ್ಲ ಪ್ಲಾನ್ ಮಾಡಿ ಎಲ್ಲ ಕಳಿಸ್ಕೊಟ್ಟಂತ ವ್ಯಕ್ತಿ, ಆತನನ್ನ ಪೊಲೀಸರು ಪತ್ತೆಯಾಗಿದ್ದಾನೆ ಅಂತ ಹೇಳಿದ್ದಾರೆ. ಈಗ ಈ ಪ್ರಕರಣದಲ್ಲಿ ಒಟ್ಟು 4 ಜನರನ್ನ ಬಂಧಿಸಲಾಗಿದೆ. ಅದರಲ್ಲಿ ಮೈಸೂರಿನ ಒಬ್ಬ ವ್ಯಕ್ತಿ ಇದ್ದಾನೆ. ಈಗ ಯಾರು ಈತನ ಲಲಿತ್ ಝಾ ಅಂತ ಇದ್ದಾನೆ, ಈತ ಈ 4 ಜನ ಬಂಧಿತರು. ಜೊತೆಗೆ ವಿಕ್ಕಿ ಮತ್ತೆ ಅವನ ಪತ್ನಿ ಅಂತ, ವಿಕ್ಕಿ ಮತ್ತೆ ಅವನ ಹೆಂಡತಿ, ಅವರಿಬ್ರು ಸಹ ವಿಚಾರಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಈಗ ಸಾಗರ್ ಶರ್ಮಾ, ಮನೋರಂಜನ್ ನಿನ್ನೆಯೇ ಅವರು ಅರೆಸ್ಟ್ ಆಗಿದ್ರು. ಆಮೇಲೆ ಇತರರಿಗೂ ಸಹ ಇವರೇ ಪಾಸ್ ಅನ್ನ ವ್ಯವಸ್ಥೆ ಮಾಡಿದ್ರು ಅಂತ ಹೇಳಿ ಈಗ ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದೆ. ಹಾಗಾಗಿ ಇವರು ಭಗತ್ ಸಿಂಗ್ ಫ್ಯಾನ್ ಕ್ಲಬ್ ಅನ್ನುವಂತ ಒಂದು ಸೋಷಿಯಲ್ ಮೀಡಿಯಾ ಪೇಜ್ ಅನ್ನ ಅವರು ಓಪನ್ ಮಾಡಿ ಅದ್ರ ಮೂಲಕ ಇವರೆಲ್ಲ ಸಂಪರ್ಕಕ್ಕೆ ಬಂದಿದ್ರು ಅಂತ ಹೇಳಿ ಈಗ ಪೊಲೀಸ್ ಮೂಲಗಳು ತಿಳಿಸ್ತಾ ಇದ್ದಾವೆ. ಈಗ ಇವರೆಲ್ಲರೂ ಸಹ ಕೆಲವು ದಿನಗಳಿಂದ, ಅಂದ್ರೆ ಸರಿಸುಮಾರು ಒಂದು ವರ್ಷದ ಹಿಂದೆ ಮೈಸೂರಿನಲ್ಲಿ ಭೇಟಿಯಾಗಿದ್ರಂತೆ. ಆ ಭೇಟಿಯಾದಂತ ಸಂದರ್ಭದಲ್ಲಿ ಅವರು ಅವಾಗ್ಲೇನೆ ಸಂಸತ್ ಭವನದ ಒಳಗೆ ಪ್ರವೇಶ ಮಾಡ್ಲಿಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅವಾಗ ಸಾಧ್ಯ ಆಗಿರ್ಲಿಲ್ಲ. ಆದ್ರೆ ಒಂದು ಕೆಲವು ದಿನಗಳ ಡಿಸೆಂಬರ್ 10ನೇ ತಾರೀಕು ಅವರಿಗೆ ಸಂಸತ್ ಭವನ ಪ್ರವೇಶ ಮಾಡ್ಬೋದು, ಪಾಸ್ ಸಿಕ್ಕಿದೆ ಅಂತ ಗೊತ್ತಾದಾಗ ಡಿಸೆಂಬರ್ 10ನೇ ತಾರೀಕಿಗೆ ಅವರೆಲ್ಲರೂ ಸಹ ದೆಹಲಿಗೆ ಬಂದಿದ್ದಾರೆ. ದೆಹಲಿಗೆ ಬಂದು ಅಲ್ಲಿ ಏನಿದು ಸ್ಮೋಕ್ ಬಾಂಬ್ ಅಂತ ಏನ್ ಹೇಳ್ತೀವಿ ಅದನ್ನ ಅಲ್ಲಿ ಖರೀದಿ ಮಾಡಿ ಅವರು ಸಂಸತ್ ಭವನವನ್ನ ಪ್ರವೇಶ ಮಾಡಿದ್ದಾರೆ. ಜೊತೆಗೆ ಯಾರಿಗೂ ಕಾಣದಂತೆ ಭದ್ರತಾ ಸಿಬ್ಬಂದಿಯ ತಲೆಯನ್ನು ಅವರಿಗೂ ಸಹ ಕಣ್ಣಿ ಕಾಣದಂತೆ ಮರೆಮಾಚಿ ಅವರು ಈ ವಸ್ತುಗಳನ್ನ ಒಳಗೆ ತೆಗೆದುಕೊಂಡೋಗಿದ್ದಾರೆ. ಹಾಗಾಗಿ ಇದೊಂದು ಬಹಳ ಆತಂಕದ ಘಟನೆ ಆಗಿದೆ. ಈಗೇನು ಇಲ್ಲಿ ಆ ಆಕ್ಷೇಪಾರ್ಹ ವಸ್ತುಗಳನ್ನ ಬಚ್ಚಿಟ್ಕೊಂಡು ತಗೊಂಡು ಹೋಗಿದ್ರಲ್ಲ ಇವರು, ಇದನ್ನ ತಲೆ ಮರೆಸ್ಕೊಂಡಿರೋ ಆರೋಪಿ ಯಾರು ನಾನು ಹೇಳಿದೆ ಲಲಿತ್ ಝಾ ಅಂತ ಹೇಳಿ, ಆತ ಈ ಸಂಸತ್ನಲ್ಲಿ ಭದ್ರತಾ ಉಲ್ಲಂಘನೆ ಮಾಡಿರ್ತಕ್ಕಂತ ಒಂದು ವಿಡಿಯೋನು ಸಹ ಕಳಿಸಿದ್ದಾನೆ. ಒಂದು NGO ಇದೆ, ಅದರ ಸಂಸ್ಥಾಪಕರಾದಂತ ನೀಲಾಕ್ಷ ಅವರು ಎಲ್ಲಿದ್ದಾರೆ ಅಂತ ಹೇಳಿ ಗೊತ್ತಿಲ್ಲ ಅಂತ ಹೇಳಿ ಆ ವ್ಯಕ್ತಿ ಹೇಳ್ತಾ ಇದ್ದಾನೆ.
ಇನ್ನ ಆ ಪುರುಲಿಯಾದಲ್ಲಿ NGO ಕೆಲಸ ಮಾಡ್ತಾ ಇದೆ. ನೀಲಾಕ್ಷ ಮತ್ತೆ ಲಲಿತ್ ಶಾ ಇಬ್ರು ಸದಸ್ಯರಾಗಿರ್ತಕ್ಕಂಥ NGO ಪಶ್ಚಿಮ ಬಂಗಾಳದ ಪುರುಲಿಯಾದಲ್ಲಿ ಇದೆ, ಅಲ್ಲಿ ಕೇಂದ್ರ ಕಚೇರಿಯನ್ನ ಹೊಂದಿದೆ ಅದು. ಹಾಗಾಗಿ ಈಗ ಇವರೆಲ್ಲರ ವಿರುದ್ಧ ಈಗ ಪ್ರಕರಣ ದಾಖಲಾಗಿದೆ. ಆದ್ರೆ ಈ ಘಟನೆಯ ಬಗ್ಗೆ ಸಂಸದರು ಸಂಸತ್ತಿನಲ್ಲಿ ತೀವ್ರವಾದ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಈ ಭದ್ರತಾ ಲೋಪದ ಕಾರಣಕ್ಕೆ ಗೃಹ ಸಚಿವರಾದಂತಹ ಅಮಿತ್ ಶಾ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡಿದ್ದಾರೆ, ಪ್ರತಿಭಟನೆಯನ್ನು ಸಹ ಮಾಡಿದ್ರು. ಹಾಗಾಗಿ ಭದ್ರತಾ ಈ ಲೋಪದ ಬಗ್ಗೆ ತೀವ್ರ ಆಕ್ಷೇಪ ಮತ್ತೆ ಪ್ರತಿಭಟನೆ ವ್ಯಕ್ತವಾದ ಸ್ಪೀಕರ್ ಅವರು ಈ ಲೋಕಸಭೆಯ ಕಲಾಪವನ್ನ ಮಧ್ಯಾಹ್ನದವರೆಗೂ ಈಗ ಮುಂದೂಡಿದ್ದಾರೆ. ಈ ನಡುವೆ 8 ಮಂದಿ ಸಿಬ್ಬಂದಿಯನ್ನ ಅಮಾನತ್ ಮಾಡಲಾಗಿದೆ. ಈ ಭದ್ರತಾ ಲೋಪದ ಕಾರಣಕ್ಕೆ ಈ ವ್ಯಕ್ತಿಗಳು ಹೇಗೆ ಪ್ರವೇಶ ಮಾಡಿದ್ರು, ಅವರಿಗೆ ತಪಾಸಣೆ ಮಾಡ್ಬೇಕಾದ್ರೆ ಸಿಗ್ಲಿಲ್ವಾ, ಗೊತ್ತಾಗ್ಲಿಲ್ಲ, ಈ ತರದ ಎಲ್ಲಾ ವಿಷಯಗಳನ್ನು ಸಹ ನೋಡ್ಕೊಂಡು ಒಟ್ಟು 8 ಜನ ಸಿಬ್ಬಂದಿಯನ್ನ ಈಗ ಅಮಾನತು ಮಾಡಲಾಗಿದೆ. ಹಾಗಾಗಿ ಈ ಏನು ಘಟನೆ ಸಂಸತ್ ಭವನದಲ್ಲಿ ನಡೆದಿದೆ, ಇದ್ರ ಬಗ್ಗೆ ಇಡೀ ದೇಶ ಕಳವಳವನ್ನು ವ್ಯಕ್ತಪಡಿಸ್ತಾ ಇದೆ. ಈಗಾಗ್ಲೇ ಲೋಕಸಭಾ ಈ ಕಲಾಪದ ವೇಳೆ ಇಂತಹ ಘಟನೆ ನಡೆದಿರೋದ್ರ ಬಗ್ಗೆ ತನಿಖೆ ನಡೆಸಲಿಕ್ಕೆ ಕೇಂದ್ರ ಗೃಹ ಸಚಿವಾಲಯವನ್ನು ಸಹ ಆದೇಶ ನೀಡಿದೆ. ಇದರಲ್ಲಿ ಯಾರ್ಯಾರು ಇನ್ನೂ ಪಾಲ್ಗೊಂಡಿದ್ದಾರೆ ಈ ಸಂಚಿನಲ್ಲಿ, ಮತ್ತೆ ಯಾರು ಮಾಸ್ಟರ್ ಮೈಂಡ್, ಯಾರ ಬೆಂಬಲ ಇತ್ತು, ಯಾರ ಸಹಕಾರ ಇತ್ತು, ಇವೆಲ್ಲದರ ಬಗ್ಗೆ ತನಿಖೆ ಮಾಡ್ಲಿಕ್ಕೆ ಈಗ ಕೇಂದ್ರ ಸಚಿವಾಲಯ, ಗೃಹ ಸಚಿವಾಲಯ ಈಗ ತನಿಖೆ ಮಾಡ್ಲಿಕ್ಕೂ ಸಹ ಆದೇಶ ಮಾಡಿದೆ. ನಯನ.
ಓಕೆ, ಈಗ ಐವರ ವಿರುದ್ಧ UAPA ಕಾಯ್ದೆ ಅಡಿಯಲ್ಲಿ ಪ್ರಕರಣವನ್ನ ದಾಖಲಿಸಿಕೊಳ್ಳಲಾಗಿದೆ. ಒಂದ್ ವೇಳೆ ಆರೋಪ ಸಾಬೀತಾದ್ರೆ UAPA ಕಾಯ್ದೆ ಅಡಿಯಲ್ಲಿ ಯಾವ ಮಾದರಿಯ ಶಿಕ್ಷೆ ಇವರಿಗೆ ಸಿಗಬಹುದು?
ನಯನ, UAPA ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವರಿಗೆ ಜಾಮೀನು ಸಿಗುವಂತ ಸಾಧ್ಯತೆ ಬಹಳ ಕಷ್ಟ ಇರುತ್ತೆ. ಯಾಕಂದ್ರೆ UAPA ಒಂದು ದೇಶದ ಭದ್ರತೆಗೆ ಒಂದು ಥ್ರೆಟ್ ಆಗುವಂತ ಘಟನೆಗಳಲ್ಲಿ ಪಾಲ್ಗೊಂಡವರಿಗೆ UAPA ಅಡಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಲಾಗುತ್ತೆ. ಇದು ಆಕ್ಚುಲಿ ದೇಶದ ಒಂದು ಸಂವಿಧಾನದ ಏನು ಒಂದು ಮಂದಿರ ಅಂತ ಹೇಳ್ತಾರೆ, ಮತ್ತೆ ಸಂವಿಧಾನದ ಒಂದು ಸಂಕೇತ, ಭಾರತದ ಸಾರ್ವಭೌಮತೆಯ ಸಂಕೇತ ಆದಂತ ಸಂಸತ್ತಿನ ಮೇಲೆ ಇಂತಹ ಒಂದು ಲೋಪ ನಡೆದಿರೋದ್ರಿಂದ, ಸಂಸತ್ತಿನಲ್ಲಿ ಅತಿಕ್ರಮ ಪ್ರವೇಶ ಮಾಡಿರೋದ್ರಿಂದ ಇವರ ವಿರುದ್ಧ UAPA ಕಾಯ್ದೆಯಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಇವರಿಗೆ ಜಾಮೀನು ಸಿಗುವ ಸಾಧ್ಯತೆ ಬಹಳ ಕಡಿಮೆ ಸರ್, ಜಾಮೀನು ಸಿಗುವ ಸಾಧ್ಯತೆ ಇಲ್ಲ ಅಂತ ಹೇಳ್ಬೋದು. ಸುಪ್ರೀಂ ಕೋರ್ಟ್ ಅಲ್ಲೂ ಸಹ ಅವ್ರು ಹೋಗ್ಬೋದು ಜಾಮೀನಿಗಾಗಿ, ಬಟ್ ಸಿಗುವ ಸಾಧ್ಯತೆ ಕಡಿಮೆ. ಸಂಪೂರ್ಣ ತನಿಖೆ ಮುಗಿಯುವವರೆಗೂ ಸಹ ಇವರಿಗೆ ಜಾಮೀನು ಸಿಗೋದಿಲ್ಲ. ಮತ್ತೆ UAPA ಕಾಯ್ದೆ ಅಡಿಯಲ್ಲಿ ಬಂಧಿಸಿದ್ರೆ ಪೊಲೀಸರು ಮತ್ತು ಅಥವಾ ತನಿಖಾ ಸಂಸ್ಥೆಗಳು ತನಿಖೆಗಾಗಿ ಯಾರು ಆರೋಪಿತರಿರ್ತಾರೆ ಇವರನ್ನ ವಶಕ್ಕೆ ಪಡಿಬೇಕು ಅಂತಂದ್ರೆ ಆ ಪ್ರಕ್ರಿಯೆ ಸ್ವಲ್ಪ ಸರಳವಾಗಿರುತ್ತೆ. ಹಾಗಾಗಿ ಇವರು ತನಿಖಾ ಸಂಸ್ಥೆಯ ಕಸ್ಟಡಿನಲ್ಲಿ, ಪೊಲೀಸ್ ಕಸ್ಟಡಿನಲ್ಲೇ ಹೆಚ್ಚು ಸಮಯ ಇರೋದಕ್ಕೆ ಈ ಕಾಯ್ದೆ ಅಡಿಯಲ್ಲಿ ಬಂದ ಪ್ರಕರಣ ದಾಖಲಾಗಿದ್ರಿಂದ ಸಾಧ್ಯವಾಗುತ್ತೆ. ಹಾಗಾಗಿ ಈ ಎಲ್ಲಾ ಕಾರಣಕ್ಕೆ UAPA ಅಡಿನಲ್ಲಿ ದಾಖಲಾಗಿರೋದ್ರಿಂದ ಪ್ರಕರಣ ಇದೊಂದು ಬಹಳ ಗಂಭೀರವಾದ ಪ್ರಕರಣ ಅಂತಾನೆ ಭಾರತ ಸರ್ಕಾರ ಭಾವಿಸಿದೆ ಅನ್ನೋದು ಈ ಮೂಲಕ ಅರ್ಥ ಆಗ್ತಿದೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.
Honorable members, I am calling, why are you just irritating? I hereby name Shri Derek O'Brien. Derek O'Brien is hereby named to leave the house immediately. What are you doing? Mr.